ಗಾಣಿಗ ರವಿಕುಮಾರ್ ಗೌಡ ಅವರು ನೂರು ಕೋಟಿಗೆ ಬಿಜೆಪಿ ಅವರು ಆಫರ್ ಮಾಡಿ ಐವತ್ತು ಜನ ಎಮ್ ಎಲ್ ಎಗಳನ್ನ ಖರೀದಿ ಮಾಡಲಿಕ್ಕೆ.
ನೋಡಿ, ಗಾಣಿಗ ರವಿಕುಮಾರ್ ಗೌಡ ಅವರು ಏನು ನಿನ್ನೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಅದರಲ್ಲಿ ಕೂಡ ಒಂದು ಮೂರ್ನಾಲ್ಕು ಜನ ನಮ್ಮ ಪಕ್ಷದ ಹಿರಿಯರ ಬಗ್ಗೆ ಮಾತಾಡಿದ್ದಾರೆ. ಪ್ರಹ್ಲಾದ್ ಜೋಶಿಯವ್ರ ಬಗ್ಗೆ, ಮಾನ್ಯ ಸಂತೋಷ್ ಬಗ್ಗೆ, ಶೋಭಾ ಕರಂದ್ಲಾಜೆ ಬಗ್ಗೆ, ಈ ರೀತಿಯಾಗಿ ಮೂರ್ನಾಲ್ಕು ಜನರ ವ್ಯಕ್ತಿಗಳ ಮೇಲೆ ಮಾತಾಡಿ ಭಾರತೀಯ ಜನತಾ ಪಾರ್ಟಿ ಖರೀದಿ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನ ಕೊಟ್ಟಿದ್ದಾರೆ. ಇದು ಹಂಡ್ರೆಡ್ ಪರ್ಸೆಂಟ್ ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ಸಂಗತಿ. ಇವತ್ತು ಕಾಂಗ್ರೆಸ್ಸು ಒಡೆದ ಮನೆ ಆಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲ ಸಲ್ಲದ ಹೇಳಿಕೆಗಳನ್ನು ಕೊಡುವಂಥದ್ದು ಮಾಡ್ತಾರೆ. ಈಗ ನಿನ್ನೆ ದಿವಸ ಹುಬ್ಳಿಯಲ್ಲಿ ಕೂಡ ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ರಾಜೀವ್ ಅವರು ಅದ್ರ ಮೇಲೆ ಕಂಪ್ಲೇಂಟ್ ಅನ್ನು ಕೂಡ ಲಾಡ್ಜ್ ಮಾಡಿದ್ದಾರೆ. ನಮ್ಮಲ್ಲಿ ಪಕ್ಷದ ಪ್ರಮುಖರು ಎಲ್ಲರೂ ಕೂಡ ಹೋಗಿ ಹೋಗಿದ್ದಾರೆ. ಹೀಗಾಗಿ ಇವತ್ತು ಕಾಂಗ್ರೆಸ್ ಪಾರ್ಟಿಗೆ ಸಮಸ್ಯೆ ಆಗಿರೋದು ಸಿದ್ದರಾಮಯ್ಯನವರು ಮೂಡ ಮತ್ತು ವಾಲ್ಮೀಕಿ ಹಗರಣದಲ್ಲಿ ಸಿಲುಕಾಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಅವ್ರಿಗೆ ವಿಶ್ವಾಸ ಆಗಿದೆ. ಏನಾಗಿದೆ, ಇವತ್ತು ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಗಳ ಬದಲಾವಣೆ ಆಗ್ತೈತೆ ಅನ್ನುವಂಥದ್ದು. ಕಾಂಗ್ರೆಸ್ ಯಾವಾಗ ಯಾವಾಗ ಈ ರೀತಿ ಆಂತರಿಕ ಸಮಸ್ಯೆಗಳು ಕಾಂಗ್ರೆಸ್ನಲ್ಲಿ ಬರ್ತಾವ, ಅವಾಗ ಹೊಸ ನಾಟಕ ಕಂಪನಿ ತಯಾರು ಮಾಡ್ತಾರ ಅವರು. ಇಶ್ಯೂಗಳನ್ನ ಡೈವರ್ಟ್ ಮಾಡಬೇಕು, ಇಶ್ಯೂಗಳನ್ನ ಡೈವರ್ಟ್ ಮಾಡಿ ಜನರ ದಾರಿ ದಿಕ್ಕು ತಪ್ಪಿಸ್ಬೇಕು ಅಂತಕ್ಕಂಥ ಪ್ರಯತ್ನವನ್ನ ಕಾಂಗ್ರೆಸ್ ಈಗಲೇ ಇದೆ. ಯಾವಾಗಿಂದ ಕಾಂಗ್ರೆಸ್ ಪಾರ್ಟಿ ಬಂದೈತಿ ರಾಜ್ಯದಲ್ಲಿ, ದೇಶದಲ್ಲಿ, ಅವಾಗಿಂದ ಈ ಸಮಸ್ಯೆಗಳು ಬಂದ ಬಂದವು. ಈಗ ಇವತ್ತು ಕಾಂಗ್ರೆಸ್ಸಿನ ಆಂತರಿಕ ಸಮಸ್ಯೆಗಳನ್ನ ಮುಚ್ಚಾಕೋ ಸಲುವಾಗಿ ಈ ರೀತಿಯಾದಂಥ ಇಲ್ಲ ಸಲ್ಲದ ಹೇಳಿಕೆಗಳನ್ನ, ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ಹೇಳಿಕೆಗಳನ್ನ ಇವತ್ತು ರವಿಕುಮಾರ್ ಗಾಣಿಗ ಅವರು ಕೊಟ್ಟಿರ್ತಾರೆ. ಇದು ಹಂಡ್ರೆಡ್ ಪರ್ಸೆಂಟ್ ಬೇಸ್ಲೆಸ್ ಬೇಸ್ಲೆಸ್ ಅಂತ ಏನಂದ್ರೆ ಆ ರೀತಿಯಾಗಿ ಬರ್ತಕ್ಕಂಥ ಹೇಳಿಕೆಗಳು ಇವತ್ತ. ಹಾಗಾದ್ರೆ ನಾನು ಒಂದು ಹೇಳಕ್ ಇಚ್ಛೆ ಕೊಡ್ತೀನಿ, ನಿಮ್ಗೆ ನಿಮ್ಗೆ ಆ ಥರ ಇತ್ತು, ನಿಮ್ಗೆ ಯಾರು ಬಂದ್ರೆ ನಾನು ತೊಗೊಂಬಂದಿಟ್ರೆ ಆಫರ್ ಮಾಡೋದು ಗೊತ್ತಾಗುತ್ತೆ. ಇಲ್ಲ ಅಂತಂದ್ರೆ ಇವ್ರ ಮೇಲೆ ಮಾನನಷ್ಟ ಮೊಕದ್ದಮೆಯನ್ನು ಕೂಡ ನಾವು ಹಾಕ್ಬೇಕಂತ ಪರಿಸ್ಥಿತಿ ಬರುತ್ತೆ. ಈಗ ಇದೇ ರೀತಿಯಾಗಿರ್ತಕ್ಕಂಥ ಬೇಸ್ಲೆಸ್ ಹೇಳಿಕೆಗಳನ್ನು ಕೊಟ್ಟರೆ ಭಾರತೀಯ ಜನತಾ ಪಾರ್ಟಿಯಿಂದ ಮಾನನಷ್ಟ ಮೊಕದ್ದಮೆಯನ್ನು ಕೂಡ ನಾವು ಇವ್ರ ಮೇಲೆ ಹಾಕುವಂಥ ಅಧ್ಯಕ್ಷರ ಜೊತೆ ಮಾತಾಡಿ ಹಾಕುವಂಥದ್ದು ಆಗುತ್ತೆ. ಅದು ಈ ರೀತಿ ಸುಳ್ಳು ಹೇಳಿಕೆಗಳನ್ನು ಕೊಡೋದು, ಜನರ ದಾರಿ ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸವನ್ನು ಗಾಣಿಗೆ ಅವರು ಕೈ ಬಿಡಬೇಕು, ಕಾಂಗ್ರೆಸ್ ಪಾರ್ಟಿನೂ ಕೈ ಬಿಡಬೇಕು. ನಿಮಗೇನು ಮೊದಲು ನಿಮ್ಮ ಸಮಸ್ಯೆ ಬಂದಿತ್ತಲ್ಲ ಈಗ ಸಿದ್ದರಾಮಯ್ಯನವ್ರದ್ದು, ಅದ್ರ ಬಗ್ಗೆ ಯೋಚನೆ ಮಾಡಿ. ಇವತ್ತು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸ್ತಾರ ಅಂತಕ್ಕಂಥ ವಾತಾವರಣ ಆದ ತಕ್ಷಣ ಈ ರೀತಿಯಾದಂಥ ಹೇಳಿಕೆಗಳನ್ನು ಕೊಡ್ತಾರೆ. ಯಾಕಂದ್ರೆ ಗಾಣಿಗೆ ಅವರು ಡಿ ಕೆ ಶಿವಕುಮಾರ ಪರಮಾತ್ಮರವರು, ಅವ್ರು ಮಾಡ್ಬೇಕಂತ ಯೋಚನೆ ಮಾಡ್ತಾರೆ. ಅವರು ಡಿ ಕೆ ಶಿವ ಸಿದ್ದರಾಮಯ್ಯ ತೆಗೆದ ತಕ್ಷಣ ಡಿ ಕೆ ಶಿವಕುಮಾರ್ ಅವ್ರನ್ನ ಕುಂದಿರ್ಸ್ಬೇಕಂತ ಐತಿ. ಆದ್ರೆ ಇನ್ನೊಂದು ಬಡ ಸತೀಶ್ ಜಾರಕಿಹೊಳಿ ಅಂತ ಹೇಳುತ್ತೆ, ಪರಮೇಶ್ವರ್ ಅವ್ರು ಹೇಳ್ತಾ ಇದೆ, ಎಂ ಬಿ ಪಾಟೀಲ್ ಬಗ್ಗೆ ಹೇಳ್ತಾ ಇದೆ. ಹೀಗಾಗಿ ಅದನ್ನು ಸರಿಯನ್ನು ಮಾಡುವಂಥದ್ದನ್ನ ತಪ್ಪಿಸುವಂತ ಪ್ರಯತ್ನ ಮಾಡಿ ಇಲ್ಲ ಸಲ್ಲದ ಹೇಳಿಕೆಗಳನ್ನ ಇವತ್ತು ಗಾಣಿಗೆ ಅವರು ಕೊಟ್ಟಿದ್ದಾರೆ. ಇದು ಯಾವುದೂ ಕೂಡ ಸತ್ಯಕ್ಕೆ ಸಮೀಪವಾಗಿರ್ತಕ್ಕಂಥ ಸಂಗತಿನಲ್ಲ, ಸಂಪೂರ್ಣ ಸುಳ್ಳುವಾಗಿರೋ ಮಾಹಿತಿಗಳನ್ನ ಇವತ್ತು ಇವರು ಒದಗಿಸ್ತಕ್ಕಂಥದ್ದನ್ನ ರಾಜ್ಯದ ಜನರ ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸನ ಕಾಂಗ್ರೆಸ್ ಪಾರ್ಟಿ ಮತ್ತು ಕಾಂಗ್ರೆಸ್ ನಾಯಕರು ಮಾಡ್ತಾರೆ. ಇದನ್ನು ಭಾರತೀಯ ಜನತಾ ಪಾರ್ಟಿ ಸ್ಪಷ್ಟವಾಗಿ ನಾವು ಅಲುಗೆಳಿತೀವಿ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.